ಮಾತ ಪಂಡೆ ಮೂಡೆದ ಬಗ್ಗೆ.
Mangaluru.
ಏಪಲೆನ್ನ ಈತು ಪೊರ್ತು ಮೂಡೆ ಆಪುಂಡು. ಈ ಸಲ ಕರದರ್ಪುನ ತುಯರ ಅರದರ್ಪುನ ಆತುಜಿ, ಅರ್ಧೊಡ್ದು ಬರ್ತೀನಿ. ಮೂಡೆ ಬೆಯ್ಯರೆ ಇದು ಪೋಯಿಂದ್ ಅವು ಬಂದಲ ಇತೇ ಪೊರ್ತುಂದು ಬರೋಡು. ಐರ್ದೊಕ್ಕ ಜಾಸ್ತಿ ಆಂಡ ನಮ್ಮ ಮೂಡೆಲ ಗಡಿ ಆಪುಂಡು. ಇತ್ತೆ ಬಂದ ಬರ್ಪುನ ಆಯನ್ ದೀನ ತೋಜ್ಪಾದತ ಬಂದ ಬರೊಂದುಂಡಾತ್ರೆ ತೋಜಂಡ ಇಂಚ ನುರ ನುರ ನುರಂಡು ಮಲ್ಲ ಮಲ್ಲ ಮೂಡೆ ಒಂಜೊಂಜಿ ಪಾಟೆ ಬಂದ ಬತ್ತುಂಡು. ಅಂಚಾದ್ ಎಂಕ್ ಒಟ್ಟಿಗೆ ದೀಯರ್ಲ ಆಪುಜಿ ಪೂರ. ಪಂಡ ದಿವೂಲಿ ನಾನೊಂಜಿ ರಡ್ಡ್ ಅಂಡ ಬೊಕ್ಕ ಒರಿನೇನು ಅಡೆಗೆ ಬುಡೊಡಾಪುಂಡು, ಬೊಕ್ಕ ಒರಿನೇನು ಬೆಯ್ಯರೆ ದೀಯರ ಆಪುಜಿ. ಬಂದ ಮೈಪುನ ಜಾಗೃತೆ ಅವಳು ಉಂದೆಕ್ ಬಿರ್ಕೆರೆ ಬಲ್ಲಿ ಬಿರ್ಕುಂಡ ಉರ್ಕಾರುಂಡು, ಉರ್ಕಾರ್ದು ಮಿತ್ತ್ ಬತ್ತುಂಡ ಇಡೀ ಬಂದ ಮೂಡೆ ಪೂರ ಪತ್ತುಂಡು, ಅಡ್ಡೆ ಹಾಳಾಪುಂಡು. ತಿರ್ತು ಬುರ್ಂಡಲ ಮಲ್ಲೆಜ್ಜಿ ಬಾ ಉಂದೆಕ್ ಬೂರ್ರೆ ಬಲ್ಲಿ ಐಕ್ ಇಂಚ ಸೀಂಟುಂಡು.
ನನ್ನ ಬಾರದಿರತ ಕೊಟ್ಟಿಗೆ ಕಟ್ಟೋಡು. ಮತ್ ಬೊಕ ದೀಪಲ ದೀದಾತುಜಿ, ದೀಪಲ ದೀದಾವುಡು. ಐಕ್ ಬರ್ತೀನಿ ಆಯ್ತು ಬೈತೆ. ಏ ಇಂದೇ ಕೇಂಡ ಕ್ರಾಸ್ ಆತ ಚಂದ. ತೋಜುಂಡು ಕೊಂಚ ನೀರು ಮೈಪೊಡು, ಬೊಕ್ಕ ಚೂರು ಎಣ್ಣೆ ಮೈಪೊಡು. ಅವು ದಾಯೆ ಪಂಡ ಅಪಗ ಅಂದು ಆಂಡಲ ಓ ಒಂಜೆಳೆ ಮೂಡೆ ಸೋರುಂಡ ಒಟ್ಟ ಇತ್ತಂಡಲ ಸೋರುಂಡಲ ಅವು ದಾಲ ಆಪುಜಿ, ಉರ್ಕರುಜಿ. ಉಂದು ಬೆಯ್ಯರ್ಲ ಒಂಜಿ ಗಂಟೆ ಬೋಡವು ಮೂಡೆ ಆತೊಂದು ಉಂಡು. ಮತ್ತೆ ನೀರು ಕೊದಿ ಪಾಡ್ಬೊಕ್ಕ ಬಾಯ್. ಮೂಡೆ ಮಲ್ತ ನಿಲ್ಲು ಪೂರ ಕಜ ಕಜ ಅಲ್ಪ ಮೂಡೆ ಅತ್ತ ನನ್ನ ಬಾರೆದಿರತ್ತ ಕೊಟ್ಟಿಗೆ ಕಟ್ನಾಗ ಪೂರ ಕಜ ಕಜ. ಯಾನ್ ಆನ್ ಮಲ್ದಿನ ಇಜ್ಜಿ ವಿಡಿಯೋ. ಇಂದು ಎನ್ನ Innovative Innovative ಕೊಟ್ಟಿಗೆ. ಯಾನ್ ಏತು ಪಾತೆರ್ದಿತ್ತೆ, ಏತು ಪಾತೆರ್ದಿತ್ತೆ, ಏತು ಮಾತ ಪಂಡೆ ಮೂಡೆದ ಬಗ್ಗೆ ನಾಲೆಜ್.
ದಾನೆ.
ವಿಡಿಯೋ ಆಫ್ ಇತ್ತು ನಿಂಕುಲು. ಯಾನ್ ಪಂಡೆ ಸಾಲೆ ಅಂಡ ಮೂಡೆ ಮೈತ್ ಗ್ಯಾಸ್ ಸ್ಲೋ ದೀದು ಪೋಯಿಂದು. ಅರೆ ಧೈರ್ಯ ಆಪುಜಿಗೆ ಸ್ಲೋ ದೀದು ಓಡೆ ಗ್ಯಾಸ್ ಆನ್ ದೀದು ಪೋಪುನು ಅಂಚ. ಬೊಕ ದೇವರ ದೀಪಲ ದೀಯರ್ ಇತ್ತಂಡು. ಉಂದು ಬಾರಿ ದಿನತ ಬಾರಿ ಪರಿಮಳ ತೂಯರ ಪೋಂಡ ಅಡ್ಡೆ ಈಸಿಲ ಮಲ್ಪೆರೆ ರಪ್ಪಲ ಆಪುಂಡು. ಈ ಮೂಡೆಗೆ ಒಂಜೆಗೆ ಇರುವತ್ತೈದು ರೂಪಾಯಿ ಕೊರ್ಪುನ ಬದಲು ಐಟ್ ಒಂಜಿ ಪತ್ತು ರೂಪಾಯಿದೆಲ್ಲ ಬಂದ ಬತ್ತು ಜನ ತೂಯರ ಪೋಂಡ ಲೆಕ್ಕಾಚಾರ. ಈತ್ ಕೊಟ್ಟಿಗೆ ಕಟ್ಟಿಯೆ ನೆತ್ತ ಬೊಕ ಬಾಯಿ ಗುಂಡಿ ಅಂಚ ಗುಂಡಿ ಇಪ್ಪುನ ಗುಂಡಿದ ಬಾ ಎಡ್ಡೆ ಇಂದೇ ತೊಂದರ್ದ ಬಾಯಿ ಉಂಡಿಯೇ ಇಂದೇ ಏ ಇಂದೇ ಯಾನ್ ಇಂಚೆನೆ ಅಟ್ಟಿ ಅಂದೆಟ್ಟೆ ಬೇಯ್ಪೋ ಇಂಚೆನೆ ಮೂಡೆ ಬೇಯ್ಪ ಇಲಕಾನೆ.
ತೋಜುಂಟ ಅದೇ ಸುರುಟು ಬಾಯಿ ಪೂರ ದೀದು ತೂವೊಡು ಆಪುಂಡ ಅಂದ್ ಬೊಕ್ಕ ಮೈಪುಡು ಎಕಡೊಂಜಿ ಏತ್ ಪಂಡೆ ಮೂಡೆದ ನಾಲೆಜ್ ವಿಡಿಯೋ ಆನ್ ಆದಿ ಜನ ಬೊಕ್ಕರ ಮನಪಾಪುಜಿ ಬೊಕ್ಕರ ಮರಪುಂಡವು they ಓಲ್ಲರ್ ಹೊರ ಇದೇ ಬರೆ ಕುರ್ಸುಕಲ್ಲೆ ಮಿತ್ತು ತೊಂದರೆದ ಬಾಯಿ ಉಂಡ ತೂಲೆ. ಇಂದು ಇಂದು ನಿಜ ಉಂಡದ ಇಂಚ ಕಟ್ಟುಂಡ ಐರ್ಬಕ್ ಇಂಚ ಮಿತ್ತುಲ ಕಟ್ಟುಂಡು ಮಿತ್ತು ಕಟ್ಟುನ ನಡುಟು ಒಂತೆ ಬಂದ ಮೈಪೆರೆ ಆಪಿನಿ ಐಕ್ ಇಂದು ಎನ್ನ Innovative ಕೊಟ್ಟಿಗೆ ಅನ್ಪುನಿ ಯಾನ್ ಐಕ್ ಎನ್ನ ಎನ್ನನೆ ಕೊಟ್ಟಿಗೆ ಅಂದು ತೊಂದುರ್ದ ಬಾಯಿಯೇ ಇಂದೆ ತಡ್ಯ ಪರಿಮಳಲ ಟೇಸ್ಟ್ ಲ. ಅಣ್ಣ ಒಂಜಿ ಚೂರು ನಡುಟು ಪಜ್ಜಿಪ್ಪೆರೆ ಎಡ್ಡೆ ದೀಯೊಡು ಬೊಕ್ಕ ಇಜ್ಜಿಡ ಫುಲ್ ಅಡ್ಡ್ಯಾನ ದಕ್ಕೊಡು ಅಂಚ. ಬೊಕ್ಕ ಒಂಜಿ ನೆನಪು ಮಲ್ದೆ ಕಡೆ ಇಂಚಿನ ಪಂಡೆ ತೂಲೆ ಇವರ ಕುರ್ಸುದಿದ್ದು ತೊಂದುರ್ದ ಬಾಯಿ ಉಂಡ ಅದು ನೆಟ್ಟುಂಡ ಇಜ್ಜ ನೆಟ್ಲ ಇಜ್ಜಿ ಕೊಡಿ ಆ ಖಾರ ಆಯೆ ನೂಕುದು ಬುಡ್ಪುನತ ಪೂರ ಅಂಚಿ.
ತೋಜು.
ಏತಂಡಿ ಗಂಟೆ ಎನ್ಮರೆಕು ஒரு ಮಂಟೆ ಪೋಲಿಯಾ ಪೂರ ಮೈಪುಜಿ ಆಯ್ನಾತ್ ಮೈಪುನು ಬೊಕ್ಕ ಕರದರ್ತು ಬರ್ತಿ ಬೊಕ್ಕ. ಎತ್ತೋ ಜನ ಎನ್ನ ವಿಡಿಯೋ ತೂಯ್ಬೊಕ್ಕ ಮೂಡೆ ಮಲ್ಪುನ ಕಲ್ತೇರು ಕರೆಕ್ಟ್ ವೇಟ್ ಪರ್ಫೆಕ್ಟ್ ಮೆಥಡ್. ಒಂಜಿ ಪಾಟೆ ಬಂದ ಬತ್ತು ಮಲ ಮಲ್ಲ ಇರಾಂಡ ನಲ್ಲೊಂತೆ ಮೈಪುನ ಅವೇ ಮೂಡೆ ವೇಸ್ಟ್ ಐಕ್ ಕಾಸು ಕೊರ್ದು ಯಾನ್ ಎನ್ನುನು ಅಂಡ ಒಂಜಿ ಮೂಡೆ ಕಂತಿ ಜನ ಸಮಾಧಾನ ಇಜ್ಜಿ ಬಾರೆದಿರತೆಕ್ ಮೂಡೆ ಪನ್ಪುಜಿ ಕೊಟ್ಟಿಗೆ ಅನ್ಪು. ಏತ್ ಪಕ್ಕ ಮುಗಿಯುಂಡು ತುಲಗೆ ಬೊಕಲ ಮೂಡೆ ಒರೋಡೆ ಬೇಯ್ಪಾದುಂಡ ಯಾನ ಮುರಣಿ ತೊಂದೂರು ತುಯ್ಯತ ಐಟ್ ಕಮ್ಮಿಡ್ಲೊಂಜಿ ಇರುವ ಮೂಡೆ ದೀವೋಲಿ ಅವ್ಲು ಎಲ್ಯ ತೊಂದುರೆ ಇಜ್ಜ ಎಂಕು ಯಾನ್ ಬೊಕ ಎನ್ನಿಯ ಉಂದೆಟ್ ದೀಕನ್ ಕುಡೊಂಜಿ ಪೊರ್ತುಲಾದಿತ್ತಲತ ಅಂಚ ಬೊಕ ಸೀದಾ ಬತ್ತೀನಿ ಸಾಲೆ ಅಂದ್ ಪೋಯರ್ಲ ಇತ್ತ ಇಜ್ಜಿನ ಕುಡೊಂಜಿ ಶಾಪುಡು ತೂತೊಲಿ ಇಜ್ಜಿನ ಸೀದಾ ಬಂಟ್ವಾಳ ಪೋತೊಲಿ ತಿಕ್ಕುಂಡು ಒಂತೆ ಮೂಡೆ ನಮಕ್ ಇರುತ್ತೈದು ಮೂಡೆದ ದಾದೆಕ್ ಆತು ಮಲ್ಲ ಆ ತೊಂದುರು ಆ ತೊಂದುರ್ಲ ಏತ ಏತ ಕೆಜಿ ಇತ್ತು ನಾವು ತೊಂದುರು.
ನನೊಂಜಿ ದೀವೊಲಿಯಾ? ನಾನು ವೀಡಿಯೋ ಕಟ್ ಮಲ್ಪುನಿ ನಿಕುಲು ತೂಲೆ ಮೈಪುನ. ಅಲ್ಲಯ್ಯ ಮುಗಿಂಡಿ ಬೇಗ ಮಲ್ಲ ಮಲ್ಲ ಕೊಟ್ಟಿಗೆ ಕಟ್ಟಿನೆಟ್. ಉಂದು ಯಾನ್ ಇರೆ ಪರ್ತೆ ಅಂಚ ಸಪೂರ ಉದ್ದ ಅಗೆಲ ಮಲ್ಪೆರೆ ಇಜ್ಜಿ. ಉಂದು ಇಂಚ ಕಟ್ಟಿಜಿನ ಉಂಡತ ಮಸ್ತ್ ಮೈಪುಲಿ ಯಾನ್ ಐಕಲ ಬಾರಿ ಗಿಡ ಬಾಡಿಜಿಡ ಬಿಚ್ಚುಂಡು. ಉಂದು ಇತ್ತೆ ನೀರು ಬೆಚ್ಚಾನಗ ದೀತು ನಡೆಗಿಂದು ಆತು ತೂಲೆ. ಉಂದು ಮೈಪೆರೆ ಆಪುಜ ತೂಯರತ ಐಕೆ ಯಾನ್ ವೀಡಿಯೋ ಕಟ್ ಮಲ್ದಿಜಿ ತೂಲೆ. ಬೊಕ್ಕ ತೂಕ ಇತ್ತೆ ದೆಪ್ಪೆರೆ ಪೋಂಡ ಯೋಲಿತೆ ರಪ್ಪಕ್ಕ ನೀರು ದೀದುಂಡತ ರಪ್ಪ ನೀರು ಬೊಕ್ಕ ಬಂದ ಏಪಲ ಉಂಡತ ನಮ ಬಂದ ಇಂಚ ಬರು ಬಂದ ದಪ್ಪ ಉಂಡತ ಒಂಜಿ ವೇಳೆ ಮೂಡೆ ಕೊಟ್ಟಿಗೆ ಒಟ್ಟೆ ಆಂಡಲ ತುಲೆ ತೋರುಜಲ ತೋಜುಡ ಆತು ತೋರೊಂದಿಜ್ಜಿ ಆಂಡಲ ಆಯ್ತದೆ. ಅಂದ್ರೆ ಇನ್ನೊಂತೆ ಲೇಟ್ ಆಂಡಿನಿ ಮಸ್ತ್ ಸಾಫ್ಟ್ ಬರ್ಪುಜ ಅಂತ ಆಪುಂಡು ಎಂಕ್. ಅವೆಲ್ಲ ಸೇಮ್ ಅಂಚನೆ ಬೇಯರೆ ದೀಪುಂಡು ಬೇಯರೆ ದೀದು ನೀರು ಮೈಪುನು ನೀರು ಮೈಪುನು ಒಂಚೂರು ಎಣ್ಣೆ ಪಾಡ್ದು ಮೂಡೆಲ ಕನೆ. ಇತ್ತೆ ಸುರು ನೀರು ಬೆಚ್ಚಾದ ಬೆಚ್ಚಾದ ಫಸ್ಟ್ the ಒಂದು ಬರ್ಪುಂಡತ ಸಿಕೆ ಅಪಗ ಬಂದ ಅವರ ತೆಲ್ಪ ಆಪುಂಡು. ಬಂದನಿಕ್ ಬಜಿ ತೆಲ್ಪು ದೀಯರ್ಡ ಐಕ್ ಸಿಕೆ ಬತ್ತಿ ಬಕ್ಕೊಂಡ ತಡೆ ಗಟ್ಟಿ ಆಪುಂಡು ಉಂದು ಪೂಪುಂಡು ಅಂದ ಆಪುಂಡು. ಈತ ಅಂಟು ಎನ್ನ Innovative ಕೊಟ್ಟಿಗೆ ಇಂಚ ಬೆಂಡಾದ್ ಕುಡೋರದ ಮೂಡೆಲ್ಲ ಬೇಯ್ತದೆ. ಇತ್ತೆ ವರ್ಷ ಕುಡೋರ ತುದು ಬರ್ತ ಕರದರ್ಪುನ. ಆಯುಷಿಗೆ ಈ ಸಲ ಬಂಜಾರವು ನನ್ನ ಓಡೆಲ್ಲ ಗೊತ್ತು ನಂದೆ ಇದನ್ನ ಕುಡ್ಲ ಪುರ ಕೋಪತ ನಮ ಬಂದ ಸುಮಾರು ವೇಸ್ಟ್ ಆಂಡಿ ಅವು ಪಂಡ ಫುಲ್ಲು ಫುಲ್ಲು ಮೈ ಪಂಡ ಫುಲ್ಲು ಮೈಪರೆ ಬಲ್ಲಿ ಇತ್ತುಂಡು ಫುಲ್ಲು ಫುಲ್ಲು ಮೈತದೆ ಅವು ಬೊಕ್ಕ ಬೇಯ್ತ ನಾನು ಇಂಚ ತೂಪುನ್ ಬೊಟ್ಟುದು. ಛೀ ಇತ್ತೆದ ಮೂಡ ಬೇಗ ಬೇಯ್ತು ನಾನು ಬೇಯ್ವತೆ.
ಆ ಗೊತ್ತಿಜ್ಜಿ.
ಇಡೀ ನಾಟಕ
ಆ
ಇಡೀ ನಾಟಕ ಒಲ್ಪ.
ಒಲ್ಪ ಆತು ಪದ್ರಾಡೋಡು ಪುಂಡಿ.
ಹೋಗ್ತಾರೆ ಹೋಯ್ತಾ
ನೀನು ತೆಪ್ಪುಗೆ ರೇಟ್ ಹಾಕ್ಲೆ ಕೊನೆಯ ಅಂತ ಎಂದು ಇಂಚ ರಡ್ಡೆ ನಾಲ್ನಾಲೆ ಮೈಪುನೆ ಇಜಿನ ಈತ ಲೇಟ್ ಆಪುಂಡ. ಅಣ್ಣನ ಆಯುಷ್ ಬತ್ತಿನ ಮೂಡೆ ತಿನ್ಪು.
ಹೌದಲ್ಲ?
ಅವು ಹೊರ ತೊರತು ಕನಕ ಬಂದದ ಪುರ ಕಿರಿಕಿರಿ ಆತು. ಈ ಬಂದದ ಪುರ ಇಲ್ಲ ಇಂಚ ಪುರ ಹುಚ್ಚುಂಡದ ಕಿರಿಕಿರಿ ಆತು, ಮೆಸ್ಸಿ ಮೆಸ್ಸಿ ಆತು ಕಿಚನ್.
ಉಪ್ಪುಳ ಮಾಡಿದ್ದಾರೆ.
ಇಜ್ಜಿಯೇ.
ಎಲ್ಲ
ಅಕ್ಲೆಗ್ಲ ನುಪ್ಪಾರ್ದಿಜಿ, ನಮಲ ಉಂತುಜ
ಮಾತ್ರ ಬರಲ್ಲ.
ದಾಲ ಆತುಜಿ. ತುಲೆ ಈತ್ ಮುಡೆ ಆತುನ್, ಏತ್ ಸಾಫ್ಟ್ ಆತುನ್ ತುಲೆ. ಉಂದು ಬೆಚ್ಚ ಉಂಟು. ಹ್ಮ್ ತುಲೆ ತೋಜುಂಡ ಉಂದ. ಹ್ಮ್ ಇಂದ ಇಂದು ತುಲೆಗೆ ಒಂತೆ ಆಂಡ್ಲ ಇರೆ ಕಂಟುಂಡ ತುಲೆಗೆ ಮೂಡೆ ಇಂದ.